ಕಾಂಗ್ರೆಸ್ ಸರ್ಕಾರ ಮಂಡಿಸಿದ ಬಜೆಟ್ ನಿರಾಶಾದಾಯಕವಾಗಿದೆ. ಬಜೆಟ್ನಲ್ಲಿ ಸಾಲ ಮತ್ತು ಸುಳ್ಳು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಪಕ್ಕೀರೇಶ ರಟ್ಟಿಹಳ್ಳಿ ಹೇಳಿದ್ದಾರೆ. ಹೌದು, ಬಜೆಟ್ನಲ್ಲಿ ಸುಳ್ಳು ಮತ್ತು ಸಾಲ ಇದೆ. ಹಣಕಾಸಿನ ನಿರ್ವಹಣೆಯಲ್ಲಿ ಸರ್ಕಾರ ವಿಫಲವಾಗಿದೆ. ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣವಿಲ್ಲ. ಬಜೆಟ್ನಲ್ಲಿ ಬಹುಪಾಲು ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ನೀಡಿದ್ದಾರೆ ಅಂತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪಕ್ಕೀರೇಶ ರಟ್ಟಿಹಳ್ಳಿ ಹೇಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಗದಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಪಕ್ಕೀರೇಶ ರಟ್ಟಿಹಳ್ಳಿ ಕಾಂಗ್ರೆಸ್ ಬಜೆಟ್ ನಿರಾಶಾದಾಯಕ ಬಜೆಟ್ ಆಗಿದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. Basavaraj Navalgund, N K S T V four, Shirahatti.
Congress ಸರ್ಕಾರದ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಬಜೆಟನ್ನು ಮಂಡಿಸಿದ್ದಾರೆ. ಆ ಬಜೆಟ್ನಲ್ಲಿ ಜನರ ಅಭಿವೃದ್ಧಿ ಕುರಿತಂತೆ ಹಾಗೂ ಆರ್ಥಿಕವಾಗಿ ಇವತ್ತೇನು ನಮ್ಮ ರಾಜ್ಯ ಸರ್ಕಾರ ದಿವಾಳಿ ಆಗಿದೆ, ಆ ದಿವಾಳಿತನವನ್ನು ಹೋಗಲಾಡಿಸಲು ಸುಳ್ಳು ಭರವಸೆ ಮೂಲಕ ಮೂಲಕ ಇವತ್ತು ತಮ್ಮ ಕರ್ಮಕಾಂಡಗಳನ್ನು ಮುಚ್ಚಿ ಹಾಕಲಿಕ್ಕೆ ಜನರ ಮಧ್ಯೆ ದೇಶ ವಿಶ್ ದೇಶ ವಿಶ್ವಾಸವನ್ನ ಉಳಿಸಲಿಕ್ಕೆ ಬಜೆಟ್ ಅನ್ನು ಕೊಟ್ಟಿಲ್ಲ. ದೇಶ ದ್ವೇಷ ಇನ್ನೂ ಹೆಚ್ಚಾಗಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಇವತ್ತು ಬಜೆಟ್ ಅನ್ನು ಮಂಡಿಸಿದೆ. ಬೇರೆ ಹಿಂದೂ ಧರ್ಮವನ್ನ ಹೊರತುಪಡಿಸಿ ಇವತ್ತು ಕ್ರಿಶ್ಚಿಯನ್ ಇರ್ಬೋದು ಮತ್ತು ಮುಸಲ್ಮಾನರಿಗೆ ಹೆಚ್ಚಿನ ಹೆಚ್ಚಿನ ಆದ್ಯತೆಯನ್ನ ಕೊಟ್ಟಿದ್ದನ್ನು ನಾವು ನೋಡಿದ್ದೇವೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಇವತ್ತು ಸುಳ್ಳು ಭರವಸೆಗಳ ಮುಖಾಂತರ ರಾಜ್ಯದ ರೈತರಿಗೆ, ಬಡವರಿಗೆ, ದೀನದಲಿತರಿಗೆ ಅನ್ಯಾಯವನ್ನ ಮಾಡಿದೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಕಾಂಗ್ರೆಸ್ ಸರ್ಕಾರ ಇವತ್ತು ತಮ್ಮ ಕರ್ಮಕಾಂಡಗಳನ್ನ ಅಂದ್ರೆ ಗ್ಯಾರಂಟಿಗಳನ್ನ ಮುಚ್ಚಿ ಹಾಕಲಿಕ್ಕೆ ಈ ತರದ ಸುಳ್ಳು ಭರವಸೆಯನ್ನ ಕೊಟ್ಟು ಇವತ್ತು ನಮ್ಮ ರಾಜ್ಯದ ಜನತೆಯನ್ನ ಮೋಸಕ್ಕೀಡು ಮಾಡ್ತಾ ಇದ್ದಾರೆ.